ಪರಲೋಕ ಪಿತಾವೇ, ನಿನ್ನ ಅಂತ್ಯರಹಿತ ಪ್ರೀತಿಗೂ ಪ್ರತಿದಿನ ಹೊಸದಾಗಿ ಇರುವ ಕೃಪೆಗೆ ನಾನು ಕೃತಜ್ಞನಾಗಿದ್ದೇನೆ. ಪಾಪ ಮತ್ತು ಭಯದಿಂದ ಬಿಗಿಯಾಗಿರುವ ನನ್ನ ಹೃದಯವನ್ನು ಶುದ್ಧಗೊಳಿಸಿ, ನಿನ್ನ ಬೆಳಕಿನ ದಾರಿಯಲ್ಲಿ ನಡೆಸು. ನನ್ನ ಆತ್ಮ ಕತ್ತಲೆಯಲ್ಲಿ ಅಲೆಯುತ್ತಿರುವಾಗಲೂ ನೀನು ನನ್ನನ್ನು ತೊರೆಯುವುದಿಲ್ಲವೆಂದು ನಾನು ನಂಬುತ್ತೇನೆ. ಪ್ರಭು ಯೇಸು ಕ್ರಿಸ್ತನೇ, ನಮ್ಮ ಪಾಪಗಳಿಗಾಗಿ ಕ್ರೂಶಿನ ಮೇಲೆ ಪ್ರಾಣತ್ಯಾಗ ಮಾಡಿದ ರಕ್ಷಕನು ನೀನು. ನನ್ನ ಗೊಂದಲ ಮತ್ತು ನಿರಾಶೆಯನ್ನು ಒಡೆದು ನಾಶನದ ಮಾರ್ಗದಿಂದ ನನ್ನನ್ನು ಬಿಡಿಸು. ನಿನ್ನ ಪರಿಶುದ್ಧ ರಕ್ತದಿಂದ ನನ್ನ ಆತ್ಮವನ್ನು ಶುದ್ಧಗೊಳಿಸಿ, ಹೊಸ ಜೀವ ಮತ್ತು ನಿತ್ಯವಾದ ನಿರೀಕ್ಷೆಯನ್ನು ನೀಡು. ಪವಿತ್ರಾತ್ಮನಾದ ದೇವರೇ, ನಿನ್ನ ಶಕ್ತಿಯಿಂದ ನನ್ನನ್ನು ತುಂಬಿ, ಕತ್ತಲೆಯನ್ನು ಭಯಪಡದ ಧೈರ್ಯವನ್ನು ಮತ್ತು ಸತ್ಯವನ್ನು ಹುಡುಕುವ ತೀವ್ರ ಆಸೆಯನ್ನು ನೀಡು. ನನ್ನ ದೌರ್ಬಲ್ಯದಲ್ಲಿ ಅಲ್ಲ, ಪ್ರಭುವಿನ ಬಲದಲ್ಲಿ ದೃಢವಾಗಿರುವ ನಂಬಿಕೆಯನ್ನು ಆಳವಾಗಿ ಮಾಡು. ಪ್ರತಿದಿನವೂ ನಿನ್ನ ಶಾಂತಿ ಮತ್ತು ಬೆಳಕಿನಲ್ಲಿ ನಡೆಯಲು ಮಾರ್ಗದರ್ಶನ ನೀಡು. ನಿತ್ಯ ಪಿತಾವೇ, ನೀನೇ ನನ್ನ ಆತ್ಮದ ರಕ್ಷಕನು, ನಿಜವಾದ ಸ್ವಾತಂತ್ರ್ಯವನ್ನು ಕೊಡುವವನು. ನನ್ನ ಹಳೆಯದನ್ನು ಭವಿಷ್ಯವನ್ನು ನಿನ್ನ ಕೈಗಳಲ್ಲಿ ಇಡುತ್ತೇನೆ. ನನ್ನ ಜೀವನವನ್ನು ನಿನ್ನ ಮಹಿಮೆಗೆ ಸಾಕ್ಷಿಯಾಗಿ ಉಪಯೋಗಿಸಿ, ಕತ್ತಲೆಯಿಂದ ಬೆಳಕಿಗೆ ನನ್ನನ್ನು ಕರೆತರು. ಈ ಪ್ರಾರ್ಥನೆಯನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತೇನೆ. ಆಮೆನ್.